ನಾನು ಅಲ್ಲಿರೋವರೆಗೂ ನನಗೆ ಎಷ್ಟು ಸಾಧ್ಯ ಅಷ್ಟು ನಾನು ಬೆಸ್ಟ್ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಹಾಗಾಗಿ ಯಾವುದ್ರ ಬಗ್ಗೆನೂ ನನಗೆ ಯಾವುದೇ ರೀತಿಯಾದ ರಿಗ್ರೆಟ್ಸ್ ಇಲ್ಲ. ಬಟ್ ಆಚೆ ಇದ್ದು ಬಿಗ್ ಬಾಸ್ ನೋಡ್ತಿರೋ ಜನಕ್ಕೆ ಗೊತ್ತಾಗುತ್ತೆ ಇವ್ರು ಸ್ಟ್ರಾಂಗಾ ವೀಕಾ ಅಂತ ಹೇಳಿ. ಅವ್ರು ಹೇಳಿದ್ದ ಮಾತುಗಳಿಗೆ ಜನನೇ ಉತ್ತರ ಕೊಟ್ಟಿದ್ದಾರೆ. ಅವ್ರಿಗೆ ಕಾಣಿಸಿಲ್ಲ ಅಂತಂದ್ರೆ ಜನಕ್ಕೆ ಕಾಣಿಸಿಲ್ಲ ಅಂತ ಅಲ್ಲ. ನಾನು ಆಚೆ ನನಗೊಂದು ಲೈಫ್ ಇದೆ, ಸೊ ಹಾಗಾಗಿ ನಾನು ಇಲ್ಲಿ ಹೇಗಿರಬೇಕು ಅಂತೆಲ್ಲ ಅನ್ಕೊಂಡ ನಾನು ಆಟ ಆಡಿಲ್ಲ.
ಯಾರು ಈ ಮಾತನ್ನ ಹೇಳಿದ್ರು ಅವರೇ ನಿಮ್ಗಿಂತ ಮುಂಚೆ ಎಲಿಮಿನೇಟ್ ಆಗಿದ್ದಾರೆ.
ಕೆಲವೊಂದು ಎಥಿಕ್ಸ್ ಇರುತ್ತೆ ನಮ್ಮಲ್ಲಿ, ಆ ಎಥಿಕ್ಸ್ನ ಬಿಟ್ಟು ಹೋಗಬಾರ್ದು ಅನ್ನೋದು ನನಗಿದ್ದಿದ್ದು.
ಅವ್ರಿಗೆ ಬಕೆಟ್ ಹಿಡಿತೀರಾ, ಇವ್ರಿಗೆ ಬಕೆಟ್ ಹಿಡಿತೀರಾ ಅಂತ ಹೇಳಿದ್ರಿ, ಆದ್ರೆ ಹೊರಗಡೆ ಹೇಳಿಲ್ಲ ಅಂತ ಹೇಳಿದ್ರಿ ಅನ್ನೋ ಒಂದು ಆರೋಪ ಬಂದಿದೆ.
ನನಗೆ ನಾನೇ ಬಿಗ್ ಬಾಸ್ ಮನೇಲಿ ಮಾತಾಡ್ಕೊಳ್ಳೋವಾಗ ಮಿರರ್ ಮುಂದೆ ಇವ್ರು ಅವ್ರಿಗೆ ಬಕೆಟು, ಅವ್ರು ಇವ್ರಿಗೆ ಬಕೆಟು ಅಂತ ಹೇಳಿದೀನೇ ಹೊರತು ನಾನು ಹೋಗಿ ಯಾವುದೇ ವ್ಯಕ್ತಿ ಹತ್ರ ಹೋಗಿ ಅವ್ರು ಇವ್ರಿಗೆ ಬಕೆಟ್ ಹಿಡಿತಾರೆ, ಇವ್ರು ಅವ್ರಿಗೆ ಬಕೆಟ್ ಹಿಡಿತಾರೆ ಅಂತ ಹೇಳಿ. ಇದು ನಮ್ಮ ಲೈಫ್, ನಮಗೆ ಬಂದಿರೋ ಅಂಥ ಲೈಫ್ ಇದು. ಸೊ ನಮ್ಮ ಲೈಫಲ್ಲಿ ಏನಿದೆ ನಾವು ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಹೋಗಲೇಬೇಕು. ಏನು ಹೇಳೋಕ್ಕಾಗಲ್ಲ ಅವ್ರಿಗೆ, ಅವ್ರ ವ್ಯೂಸ್ಗೋಸ್ಕರ ಇದನ್ನೆಲ್ಲ ಮಾಡಿರ್ತಾರೆ ಅಥವಾ ನಮ್ಮನ್ನು ಕೆಳಗೆ ಹಾಕಬೇಕು ಅಂತ ಹೇಳಿ ಹಿಂಗೆಲ್ಲ ಮಾಡಿರ್ತಾರೆ.
ಪ್ರೀತಿಯ ವೀಕ್ಷಕರೇ, ಸರಳತೆ ಮೂಲಕ ಸಾಕಷ್ಟು ಜನರ ಮನಸ್ಸನ್ನ ಗೆದ್ದಿರುವಂತಹ ಮೋಕ್ಷಿತಾ ಪೈ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. Bigg Boss Kannada season 11 ಜರ್ನಿಯನ್ನ ಮುಗಿಸ್ಕೊಂಡು ಈಗ ಹೊರಗಡೆ ಬಂದಿದ್ದಾರೆ. ಬಿಗ್ ಬಾಸ್ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿವೆ ಕೇಳೋದಿಕ್ಕೆ, ಬನ್ನಿ ಮಾತಾಡ್ಸೋಣ. ಹೊರಗಡೆ ಬಂದ್ಮೇಲೆ ಯಾವೆಲ್ಲ ವಿಷಯಗಳು ನಿಮಗೆ ಗೊತ್ತಾಯ್ತು, ಎಷ್ಟು ಸರ್ಪ್ರೈಸ್ ಸಿಕ್ತು, ಏನ್ ಕತೆ?
ಇಷ್ಟು ಫ್ಯಾನ್ ಬೇಸ್ ಇದೆಯಾ ನನಗೆ ಅಂದರೆ ಮೋಕ್ಷಿತನ ಜನ ಇಷ್ಟು ಇಷ್ಟಪಟ್ಟಿದ್ದಾರ ಅಂತ ಸರ್ಪ್ರೈಸಿಂಗ್ ಆಗಿತ್ತು ನನಗೆ.
ಈ ಹಿಂದೆ ಎಲ್ಲರೂ ಪಾರು ಪಾರು ಅಂತ ಇದ್ರು, ಇವಾಗ ಮೋಕ್ಷಿತಾ ಮೋಕ್ಷಿತಾ ಅಂತ ಹೇಳ್ತಾ ಇದ್ದಾರೆ. ಈ ಚೇಂಜ್ ಅವ್ರು ಹೇಗೆ ಅನ್ಸುತ್ತೆ?
ನನಗೆ ಪಾರು ಅಂದರೂ ಇಷ್ಟನೇ, ಮೋಕ್ಷಿತಾ ಅಂದ್ರೂ ಇಷ್ಟನೇ. Because ಪಾರು ನನಗೆ ಲೈಫ್ ತಂದು ಕೊಟ್ಟಿದೆ. ಈಗ ಮೋಕ್ಷಿತನ ಬಿಗ್ ಬಾಸ್ ಜರ್ನಿ ಆ ಲೈಫ್ನ ಇನ್ನಷ್ಟು ಕಲರ್ಫುಲ್ ಮಾಡಿದೆ. ಸೊ ಹಾಗಾಗಿ ನನಗೆ ಎರಡು ಹೆಸರು ಇಷ್ಟನೇ.
ಈಗ ಹೊರಗಡೆ ಬಂದ ನಂತರದಲ್ಲಿ ಆ ಅಷ್ಟು ದಿನಗಳ ಜರ್ನಿ, ಬಿಗ್ ಬಾಸ್ ಜರ್ನಿಯನ್ನ ನೆನಪು ಮಾಡ್ಕೊಂಡಾಗ ಎಲ್ಲ ಒಂದ್ ಕಡೆ ನಾನು ಬೆಟರ್ ಆಗಿ ಆಡ್ಬೇಕಿತ್ತು, ಆ ಕ್ಷಣ ಇನ್ನೂ ಚೆನ್ನಾಗಿ ಆಡ್ಬೇಕಿತ್ತು, ನಾನು ಆ ತಪ್ಪು ಮಾಡಬಾರ್ದಿತ್ತು, ಹೀಗೆ ಪಾಸಿಟಿವ್ ನೆಗೆಟಿವ್ ಏನಾದರೂ ನೀವು ಅನ್ಕೊಂಡಿದ್ದೀರಾ, ಏನಾದ್ರು ಯೋಚನೆ ಮಾಡಿದ್ರಾ?
ಹ್ಞೂ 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 ನಾನು ಅಲ್ಲಿರೋವರೆಗೂ ನನಗೆ ಎಷ್ಟು ಸಾಧ್ಯ ಅಷ್ಟು ನಾನು ಬೆಸ್ಟ್ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಹಾಗಾಗಿ ಯಾವುದ್ರ ಬಗ್ಗೆನೂ ನನಗೆ ಯಾವುದೇ ರೀತಿಯಾದ ರಿಗ್ರೆಟ್ಸ್ ಇಲ್ಲ.
ಹನುಮಂತ ಅವರಿಂದನೇ ನೀವು ಫಿನಾಲೆಗೆ ಹೋದ್ರಿ ಅಂತ ಮಾತು ಬಂತು. ಇನ್ನು ಕೆಲವು ಸ್ಪರ್ಧಿಗಳು ಹೊರಗಡೆ ಬಂದು ಈ ವಿಷಯವನ್ನ ಹೇಳಿದ್ರು. ಆದ್ರೆ ಯಾರು ಈ ಮಾತನ್ನ ಹೇಳಿದ್ರು ಅವರೇ ನಿಮ್ಗಿಂತ ಮುಂಚೆ ಎಲಿಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ವೀಕ್ ಸ್ಪರ್ಧಿ ಅಥವಾ ಸ್ಟ್ರಾಂಗ್ ಸ್ಪರ್ಧಿ ಅಂತ ಯಾವ ರೀತಿ ಡಿಸೈಡ್ ಮಾಡಲಾಗತ್ತೆ?
ಅಂದರೆ ಈಗ ನಾವು ಟಾಸ್ಕ್ಗಳಲ್ಲಿ ಸೋಲ್ತು ಅಂತ ಅಂದಾಗ ಎಸ್ ಇವ್ರು ವೀಕ್ ಅಂತ ಹೇಳಿ ಅವ್ರು ಕನ್ಸಿಡರ್ ಮಾಡ್ತಾರೆ. ಅಥವಾ ಕಂಟಿನ್ಯೂ ಎಲ್ಲ ಟಾಸ್ಕ್ಗಳನ್ನ ಗೆದ್ಕೊಂಬಂತು ಅಂದರೆ ಇವ್ರು ಸ್ಟ್ರಾಂಗ್ ಅಂತ ಹೇಳಿ ಅಲ್ಲಿರೋರು ಕನ್ಸಿಡರ್ ಮಾಡ್ತಾರೆ. ಸೊ ನಾವು ಅಲ್ಲಿರೋರ್ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ, because ಒಬ್ಬೊಬ್ಬರು ಯೋಚನೆ ಒಂದೊಂದು ಥರ. ಬಟ್ ಆಚೆ ಇದ್ದು ಬಿಗ್ ಬಾಸ್ ನೋಡ್ತಿರೋ ಜನಕ್ಕೆ ಗೊತ್ತಾಗುತ್ತೆ ಇವ್ರು ಸ್ಟ್ರಾಂಗಾ ವೀಕಾ ಅಂತ ಹೇಳಿ. ಆ್ಯಂಡ್ ಬಿಗ್ ಬಾಸ್ ಅಂದ ತಕ್ಷಣ ಬರೀ ಟಾಸ್ಕ್ ಮಾತ್ರ ಅಲ್ಲ, ವ್ಯಕ್ತಿತ್ವ ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಜನ ಡಿಸೈಡ್ ಮಾಡ್ತಾರೆ. ಅವ್ರು ಹೇಳಿದ್ದ ಮಾತುಗಳಿಗೆ ಜನನೇ ಉತ್ತರ ಕೊಟ್ಟಿದ್ದಾರೆ.
ಕೆಲವರು ಅಂದ್ರೆ ಎಲ್ಲರೂ ಗೇಮ್ ಚೆನ್ನಾಗಿ ಆಟ ಆಡಿರಲ್ಲ ಅಥವಾ ಕೆಲವೊಂದ್ಸಲ ಜಗಳ ಆಗಿರಲ್ಲ, ನೀನ್ ಮನೇಲಿ ಕಾಣಿಸ್ಕೊಂಡಿಲ್ಲ, ನಾನ್ ಕಾಣಿಸಿಲ್ಲ ಇವ್ರು ಅಂತ ಈಸಿಯಾಗಿ ಹೇಳ್ಬಿಡ್ತಾರೆ. ಇದಷ್ಟೇ ಡಿಸೈಡ್ ಆಗುತ್ತಾ, ಏನ್ ಕತೆ ಅಂತ?
ಅವ್ರಿಗೆ ಕಾಣಿಸಿಲ್ಲ ಅಂತಂದ್ರೆ ಜನಕ್ಕೆ ಕಾಣಿಸಿಲ್ಲ ಅಂತ ಅಲ್ಲ, ಜನಕ್ಕೆ ಕಾಣಿಸಿರೋದಕ್ಕೆ ಅಂದ್ರೆ ನಾವಲ್ಲಿ ಎಷ್ಟು ವಾರ ಸರ್ವೈವ್ ಆಗ್ತೀವಿ ಅದೆಲ್ಲ ಜನರಿಂದಾನೇ ನಾವು ಅಲ್ಲಿವರೆಗೂ ಸರ್ವೈವ್ ಆಗ್ತಾ ಬರೋದು. ಸೊ ಜನಕ್ಕೆ ಕಾಣಿಸಿದ್ರೆ ಸಾಕು.
ಬಿಗ್ ಬಾಸ್ ಶೋ ಮುಗಿದ್ಮೇಲೂ ಕೂಡ ನಂದು ಅಂತ ಒಂದು ಜೀವನ ಇದೆ ಅನ್ನೋದನ್ನ ನೆನ್ಪಿಟ್ಕೊಂಡು ಆಟ ಆಡಿದವರು ನೀವು ಅಂತ ಅನ್ಸುತ್ತೆ.
ನಾನು ಆಚೆ ನನಗೊಂದು ಲೈಫ್ ಇದೆ, ಸೊ ಹಾಗಾಗಿ ನಾನು ಇಲ್ಲಿ ಹೇಗಿರಬೇಕು ಅಂತೆಲ್ಲ ಅಂದ್ಕೊಂಡ ನಾನು ಆಟ ಆಡಿಲ್ಲ. ಆ ಮನೆಗೆ ಏನು ಬೇಕು ನಾನು ಅದನ್ನು ಕೊಟ್ಟಿದ್ದೀನಿ. ಆ್ಯಂಡ್ ಆ ಮನೇಲಿ ಇರೋವರೆಗೂ ನಾನು ಪ್ರಾಮಾಣಿಕವಾಗಿ ಆ ಮನೇಲಿ ಜೀವಿಸಿದ್ದೀನಿ. ಸೊ ನಾನಲ್ಲಿ ಹಿಂಗೆ ಇರಬೇಕು ಹಾಗೆ ಇರಬೇಕು ಅಥವಾ ಮುಂದೆ ಏನು ಆಗಬಹುದು ನಾನು ಇಲ್ಲಿ ಹಿಂಗಿದ್ರೆ ಅಂತೆಲ್ಲ ನಾನು ಯೋಚನೆ ಮಾಡ್ಕೊಂಡು ಆಡಿಲ್ಲ. ನಾನು ಏನೋ ನಾನಲ್ಲಿ ಹಾಗೆ ಇದ್ದೆ.
ಅಲ್ಲಿ ಬಿಗ್ ಬಾಸ್ ಮನೇಲಿ ಆಟ ಆಡ್ಬೇಕು, ನಾನ್ ಗೆಲ್ಬೇಕು ಅನ್ನೋ ಒಂದು ಜಿದ್ದಾಜಿದ್ದಿಗೆ ಬಿದ್ದು ಸಾಕಷ್ಟು ಜನ ಅವರ ಎಫರ್ಟ್ಗಳನ್ನ ಹಾಕ್ತಾರೆ. ಬಟ್ ನಿಮ್ಮ ನಾನ್ ಗೆಲ್ಲೇಬೇಕು ಅಂತ ಆ ಎಫರ್ಟ್ ನಮ್ಗೆ ನೀವು ಆಟ ಆಡಿದ್ದೇನು ಆ ಥರ ಅನ್ಸ್ಲಿಲ್ಲ. ನಾರ್ಮಲ್ ಆಗಿ ಇಲ್ಲಿ ಹೇಗಿದ್ರೋ ಅಲ್ಲೇ ಹಾಗೆ ಇದ್ರಿ ಅಂತ ನಮ್ಗನ್ಸುತ್ತೆ ವೀಕ್ಷಕರಾಗಿ.
ನೋಡಿ, ನಾನು ಅನ್ಕೊಂಡಿದ್ದಿಷ್ಟೇ, ಗೆಲ್ತೀನೋ ಸೋಲ್ತೀನೋ ಬಟ್ 100% ಕೊಡಬೇಕು. ನನ್ನ ಎಫರ್ಟ್ಸ್ ಇಲ್ಲದೆ ಸೋಲೋದಿದೆಯಲ್ಲ ಅದು ತುಂಬ ನನಗೆ ಬೇಜಾರಾಗೋಗ್ಬಿಡುತ್ತೆ. ನನ್ನ ಎಫರ್ಟ್ಸ್ ಹಾಕಿ ಸೋತಾಗ ನಂಗೆ ಬೇಜಾರಾಗಲ್ಲ, because ಇವಾಗ ಹೇಳ್ದಾಗೆ ಎಲ್ಲರೂ ಸಿಕ್ಸೆ ಹೊಡಿಯೋಕ್ಕಾಗಲ್ಲ, ಫೋರೇ ಹೊಡಿಯೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಅಷ್ಟೇ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಟ್ಟಿದ್ದೀನಿ. ಪ್ರಯತ್ನ ಪಟ್ಟಾಗ ಕೆಲವೊಂದ್ಸಲ ಗೆದ್ದಿದ್ದೀನಿ, ಕೆಲವೊಂದ್ಸಲ ಸೋತಿದ್ದೀನಿ. ಬಟ್ ನನ್ನ 100% ಎಫರ್ಟ್ ಇತ್ತು ಅನ್ನೋದ್ರಲ್ಲಿ ನಂಗೆ ಖುಷಿ ಇದೆ.
ಇಂಡಸ್ಟ್ರಿಯಿಂದ ಯಾರಾದರೂ ಫೋನ್ ಮಾಡಿದಾರಾ? ಏನ್ ಕತೆ, ಯಾರೆಲ್ಲ ಏನ್ ಹೇಳಿದ್ರು?
ನನ್ನ ಪಾರು ಟೀಮಿಂದ ಕಾಲ್ ಬಂದಿತ್ತು. ಆ್ಯಂಡ್ ಅಂದರೆ ನಾನು ಮುಂಚೆ ಚಾನಲಲ್ಲಿ ಕೆಲಸ ಮಾಡಿದ್ನಲ್ಲ, ಅವರು ಮಾತಾಡಿದ್ರು ನನ್ನ ಹತ್ರ. ಸೊ ಅವರೆಲ್ಲ ಪಾಸಿಟಿವ್ ಆಗೇ ಮಾತಾಡಿದ್ರು, ಚೆನ್ನಾಗಿ ಆಡಿದ್ದೀರಾ, ನಿಮ್ಮ ಆಟ ಇಷ್ಟ ಆಯಿತು ಅಂತಲೇ ಹೇಳಿದ್ದಾರೆ.
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಯಾವ್ದಾದ್ರು ಒಂದ್ ವಿಷಯ ಹೇಳಿದ್ರ, ನೀವು ಈ ತರ ಗೇಮ್ ಆಡಿದ್ದು ಅಥವಾ ಇಲ್ಲಿ ಸ್ಟ್ಯಾಂಡ್ ತಗೊಂಡಿದ್ದು ನಮ್ಗೆ ತುಂಬಾ ಇಷ್ಟ ಆಯ್ತು ಅಂತ?
ಕ್ಯಾಪ್ಟನ್ಸಿ ಬಿಟ್ಕೊಟ್ಟಿದ್ದು, ಅಂದರೆ ಕ್ಯಾಪ್ಟನ್ಸಿಗೆ ನೀವು ಹೋಗಿ ಕೇಳ್ಕೊಳ್ಳಿಲ್ವಲ್ಲ, ಅದು ಇಷ್ಟ ಆಯಿತು ಅಂತ ಹೇಳಿದ್ರು.
2018ರಿಂದ ಪಾರು ಧಾರಾವಾಹಿಯಲ್ಲಿ ಆಕ್ಟ್ ಮಾಡ್ತಿದ್ದೀರಾ, ಅವತ್ತಿಂದ ಇವತ್ತಿನವರೆಗೂ ಒಂದೇ ರೀತಿ ಇದ್ದೀರಾ, ಇದರ ಸೀಕ್ರೆಟ್ ಏನು?
ನಾನು ಇರೋದೇ ಹೀಗೆ. ಕೋಪ ಬಂದಾಗ ನಾನು ಸಿಟ್ಟು ಮಾಡ್ಕೊಂಡಿರೋದು, ಕೂಗಾಡಿರೋದನ್ನ ನೀವೇ ನೋಡಿದ್ದೀರಾ. ಬಟ್ ಅದನ್ನು ಹಾಗೆ ನಾನು ಕ್ಯಾರಿ ಫಾರ್ವರ್ಡ್ ಮಾಡೋದಕ್ಕಾಗಲ್ಲ. ಅದು ಆ ಟೈಮ್ಗಷ್ಟೇ. ಅದಾದಮೇಲೆ ನಾನು ಅದನ್ನು ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ತೀನಿ. ಅದನ್ನೇ ತಲೆಯಲ್ಲಿಟ್ಕೊಂಡು ಸಾಧಿಸೋದು ಇದೆಲ್ಲ ನನಗೆ ಕಷ್ಟ.
ಮೊದಲು ಟ್ಯೂಷನ್ ಹೇಳ್ಕೊಡ್ತಾ ಇದ್ರಿ, ಆಮೇಲೆ ಪಾರು ಧಾರಾವಾಹಿಯ ಹೀರೋಯಿನ್ ಆದ್ರಿ. ಟ್ಯೂಷನ್ ಟೀಚರಿಂದ ಹೀರೋಯಿನ್ವರೆಗೆ ಈ ಜರ್ನಿ ಅಂದ್ರೆ ಯಾವ ರೀತಿ ಬದಲಾವಣೆ ಮಾಡ್ಕೊಂಡ್ರಾ, ಏನ್ ಕತೆ?
ಅಲ್ಲಿ ನಾನು ಮಕ್ಳಿಗೆ ಹೇಳ್ಕೊಡ್ತಿದ್ದೆ, ಇಲ್ಲಿ ನಾನು ಸ್ಟೂಡೆಂಟ್ ಆಗಿದ್ದೆ. ಅದೇ ವ್ಯತ್ಯಾಸ. ಯಾಕೆ ಅಂತಂದರೆ ನಾನು ಹೀರೋಯಿನ್ ಆಗಬೇಕು ಈ ಥರ ಎಲ್ಲ ನಾನು ಅಂದ್ಕೊಂಡೇ ಇದ್ದವಳಲ್ಲ. ಸೊ ಹಾಗಾಗಿ ಇದು ಸಡನ್ನಾಗಿ ಬಯಸದೆ ಬಂದ ಭಾಗ್ಯ. ಸಡನ್ನಾಗಿ ಆಪರ್ಚುನಿಟಿ ಬಂತು. ಆ್ಯಂಡ್ ನನಗೆ ಆ್ಯಕ್ಟಿಂಗ್ ಬಗ್ಗೆ ಏನೂ ಗಂಧ ಗಾಳಿ ಇಲ್ಲದೆ ಇರೋ ಕಾರಣ ಆವಾಗ ನಾನು ಅಲ್ಲಿ ಸ್ಟೂಡೆಂಟ್ ಆಗಿದ್ದೆ. ನನ್ನ ಜೊತೆ ಅಂದರೆ ಆ್ಯಕ್ಟ್ ಮಾಡಿದವ್ರು ಎಲ್ಲರೂ ಸೀನಿಯರ್ಸೇ, ಎಲ್ಲರೂ ಲೈಕ್ ಮುಂಚೆ ಬೇರೆ ಬೇರೆ ಪಾತ್ರಗಳ ಅಂದರೆ ಬೇರೆ ಬೇರೆ ಕ್ಯಾರೆಕ್ಟರ್ಸ್ನ ಮಾಡಿರೋರೇನೆ. ಸೊ ಹಾಗಾಗಿ ಅಲ್ಲಿ ಅವ್ರನ್ನ ನೋಡಿ ನಾನು ಕಲಿಯೋದಿತ್ತು.
ಓಕೆ, ಈಗ ನೀವು ಸೀರಿಯಲ್ ಸೆಟ್ಟಿಗೆ ಆಕ್ಟ್ ಮಾಡೋದ್ರ ಜೊತೆಗೆ ಕಲಾವಿದೆಯಾಗಿ ನೀವು ಬೇರೆ ಕಡೆ ಸ್ವಲ್ಪ ಆಕ್ಟಿವ್ ಆಗಿರ್ಬೇಕಾಗತ್ತೆ.
ಹ್ಞೂ ಹ್ಞೂ
ಇವಾಗ ನೀವು ಹೇಳಿದಾಗೆ ಕೊಲಾಬ್ರೇಷನ್, ಬಟ್ಟೆಗಳು, ಆಮೇಲೆ ರಿಯಾಲಿಟಿ ಶೋ ಭಾಗವಹಿಸೋದಿರ್ಬೋದು, ಇನ್ಯಾವುದೋ ಫಂಕ್ಷನ್ಸ್ಗಳಿಗೆ ಹೋಗೋದಿರ್ಬೋದು, ಈ ತರದ ಚಟುವಟಿಕೆಗಳಲ್ಲೆಲ್ಲ ಭಾಗವಹಿಸ್ಬೇಕು.
ಹ್ಞೂ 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 ಹ್ಞೂ
ಅಲ್ಲಿ ಯಾರ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿರಲ್ಲ, ಅಥವಾ ದುಡ್ಡಿನ ವಿಚಾರ, ಸಂಭಾವನೆ ಎಷ್ಟು ಕೇಳಬೇಕು ಅನ್ನೋದು ಗೊತ್ತಿಲ್ಲ, ಯಾರಿಗೆ ಎಷ್ಟು ಕೊಡ್ತಾರೆ, ನಾನು ಎಷ್ಟು ಕೇಳಬೇಕು ಅಂತ ಗೊತ್ತಿಲ್ಲ.
ಹ್ಞೂ
ಇದೆಲ್ಲ ಬೇಸಿಕ್ ಬೇಕೇ ಬೇಕು. ಯಾಕಂದ್ರೆ ನೀವು ಇಂಡಸ್ಟ್ರಿಲಿ ನಿಮ್ಗೆ ಇದೇ ನಟನೆ ಅನ್ನೋದು ನಿಮ್ಮ ವೃತ್ತಿ ಅಂತ ಅಂದ್ಮೇಲೆ ಇದೆಲ್ಲ ಮಾಡ್ಲೇಬೇಕಾಗತ್ತೆ.
ಹೌದು ಹೌದು.
ಇದಕ್ಕೆಲ್ಲ ಹೇಗೆ ಅಡ್ಜಸ್ಟ್ ಆದ್ರಿ ಅಂತ?
ಕಂಪ್ಲೀಟಾಗಿ ಇದೊಂದು ನನಗೆ ಹೊಸ ಪ್ರಪಂಚ ಇದು. ಸೊ ಇಲ್ಲಿ ನನಗೆ ಯಾವುದ್ರ ಬಗ್ಗೆನೂ ಅಷ್ಟಾಗಿ ಐಡಿಯಾ ಇರಲಿಲ್ಲ. ನನ್ನ ಜೊತೆಲಿದ್ದಂಥ ಫ್ರೆಂಡ್ಸ್ ನನಗೆ ಕೆಲವೊಂದು ವಿಚಾರಗಳಲ್ಲಿ ಗೈಡ್ ಮಾಡಿದ್ದಾರೆ. ಅಂದರೆ ಹೀಗೆ ಕೊಲ್ಯಾಬ್ ಮಾಡಬೇಕು ಆ್ಯಂಡ್ ಈ ಇಷ್ಟಕ್ಕಿಷ್ಟೇ ಚಾರ್ಜ್ ಮಾಡಬೇಕು, ಈ ಥರ ಎಲ್ಲ ನನಗೆ ಅವ್ರು ಹೇಳ್ಕೊಟ್ಟಿದ್ದೆ ನನಗೆ ಹೆಲ್ಪ್ ಆಯಿತು.
ಓಕೆ, ಇವತ್ತೇನ್ ಅನ್ಸುತ್ತೆ ಇವತ್ ನೀವು ಇರೋ ಬಗ್ಗೆ?
ಸೊ ಇವತ್ತು ನಾನು ಏನಾಗಿದ್ದೀನಿ ಇದ್ರ ಬಗ್ಗೆ ನನಗೆ ಖುಷಿ ಇದೆ. ಯಾಕೆ ಅಂತಂದರೆ ಯಾವುದೇ ವಿಚಾರಗಳಲ್ಲಿ ಯಾರ ಮೇಲೂ ನಾನು ಡಿಪೆಂಡ್ ಆಗಿಲ್ಲ. ಸೊ ಜನ ನನ್ನನ್ನು ಮೋಕ್ಷಿತಾಗಿ ತುಂಬ ಇಷ್ಟಪಟ್ಟಿದ್ದಾರೆ ಆ್ಯಂಡ್ ಒಳ್ಳೆ ರೀತಿ ನನ್ನ ಗುರುತಿಸ್ತಾ ಇದ್ದಾರೆ. ಇದಕ್ಕಿಂತ ಖುಷಿ ವಿಷಯ ನನಗೆ ಬೇರೆ ಇನ್ನೇನೂ ಇಲ್ಲ.
ಮೋಕ್ಷಿತಾ ಪೈ ಹೇಗೆ ಏನು ಅಂತ ಇವತ್ತು ಜನರಿಗೆ ಗೊತ್ತಾಗಿದೆ. ಅವರು ನಿಮ್ಮನ್ನ, ನಿಮ್ಮ ವ್ಯಕ್ತಿತ್ವನ ಇಷ್ಟಪಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಒಂದು ಏನಪ್ಪ ಹೇಳ್ತೀರಾ, ಕಷ್ಟ ಅಥವಾ ಒಂದು ನೀವು ಕಲಿತ ಪಾಠನ ಇವತ್ತು ಮೋಕ್ಷಿತಾ ಪೈ ಆಗಿ ಮಾಡಿದೆ ಅಂತ ಅನ್ಸುತ್ತಾ?
ಹೌದು, ಯಾಕೆ ಅಂತಂದರೆ ಕೆಲವೊಂದು ಎಥಿಕ್ಸ್ ಇರುತ್ತೆ ನಮ್ಮಲ್ಲಿ. ಆ ಎಥಿಕ್ಸ್ನ ಬಿಟ್ಟು ಹೋಗಬಾರ್ದು ಅನ್ನೋದು ನನಗಿದ್ದಿದ್ದು. ನಾನು ಬಿಗ್ ಬಾಸಲ್ಲಿ ಅಂದ್ಕೊಂಡಿದ್ದು ಇಷ್ಟೇ, ಗೆಲ್ತೀನೋ ಬಿಡ್ತೀನೋ ನನಗೆ ಗೊತ್ತಿಲ್ಲ. ಸೊ ಗೆಲ್ಲೋದಕ್ಕೋಸ್ಕರ ನಾವು ಹೋಗೋ ದಾರಿ ಗೆಲ್ಲಬೇಕು ನಿಜ, ಗೆಲ್ಲೋದಕ್ಕೋಸ್ಕರ ನಾವು ಹೋಗೋ ದಾರಿ ತುಂಬ ಮುಖ್ಯ ಆಗುತ್ತೆ ಅನ್ನೋದನ್ನ ನಂಬಿದ್ದೆ. ಅದನ್ನೇ ನಾನು ಜೀವನದಲ್ಲೂ ಅಳವಡಿಸ್ಕೊಂಡಿರೋದು. ಅದೇ ಮೇ ಬಿ ಬಿಗ್ ಬಾಸ್ ಮನೆಯಲ್ಲೂ ಹೆಲ್ಪ್ ಆಯಿತು ಅಂತ ಅನ್ಸುತ್ತೆ.
ಸಾಕಷ್ಟು ಜನ ಸ್ಪರ್ಧಿಗಳು ಸುದೀಪ್ ಸರ್ ಕೇಳಿದಾಗ ನಾನು ಗ್ಯಾರಂಟಿ ಗೆಲ್ತೀನಿ ಸರ್, ಟ್ರೋಫಿ ಹೊಡಿತೀನಿ ಸರ್, ಹಂಗೆ ಹೋಗೋದು ಅಂತ ಹೇಳ್ತಾರೆ. ಬಟ್ ನೀವು ಸಾಕಷ್ಟು ಕಡೆ ನನ್ನ ಗ್ಯಾರಂಟಿ ಇಲ್ಲ, ಗೊತ್ತಿಲ್ಲ, ನಾನು ಟ್ರೋಫಿಗೂ ಗೊತ್ತಿಲ್ಲ ಅನ್ನೋ ಥರ ಮಾತಾಡ್ತೀರಾ. ಹಂಗಂದ ಮಾತ್ರಕ್ಕೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಕಮ್ಮಿ ಇತ್ತು, ನೀವು ಚೆನ್ನಾಗಿ ಆಟ ಆಡಿಲ್ಲ ಅನ್ನೋದು ಅರ್ಥ ಅಲ್ಲ. ನಾನು ಹಿಂಗೆ ಇದ್ದೀನಿ, ಅದು ಜನರಿಗೆ ಇಷ್ಟ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ ಅನ್ನೋ ಒಂದು ಮನೋಭಾವ ಇತ್ತು ಅಂತ ನಾನು ಅನ್ಕೊಂಡಿದ್ದೀನಿ. ಈ ಬಗ್ಗೆ ಹೇಳ್ಬೋದಾ? ಹೌದಾ, ಏನ್ ಕತೆ ಅಂತ?
ಹೌದು. ಆ್ಯಂಡ್ ನನಗನ್ಸಿದ್ದೇನು ಅಂತಂದರೆ, ಅಲ್ಲಿ ನನಗೆ ಹನುಮಂತು ಡಿಸರ್ವಿಂಗ್ ಅಂತ ಅನಿಸಿದ್ರು. ಹನುಮಂತು ಬರಬಹುದು, ಹನುಮಂತನೇ ಗೆಲ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಹಾಗೆ ನನಗೆ ಕೇಳಿದಾಗ, ಸುದೀಪ್ ಸರ್ ಕೇಳಿದಾಗ, ಸಿ ನನಗೇನು ಅನಿಸಿದೆ ನಾನು ಅದನ್ನು ಹೇಳಿದ್ದೀನಿ. ಸುಮ್ಮನೆ ನಾನು ಗೆಲ್ಲಬೇಕು ಸರ್, ನಾನು ಗೆಲ್ತೀನಿ ಅಂತ ನಂಗೆ ಹೇಳಬೇಕು ಅಂತ ಅನ್ನಿಸ್ಲಿಲ್ಲ. ನಾನು ಅದಕ್ಕೆ ಅಲ್ಲೆಲ್ಲೂ ಹೇಳಲಿಲ್ಲ. ಬಟ್ ನನಗೆ ಅದೊಂದು ಕ್ವೆಶನ್ ಮಾರ್ಕ್ ಇತ್ತು ಬಿಗ್ ಬಾಸ್ ಮನೇಲಿದ್ದಾಗ. ನಾನಿಲ್ಲಿ ಇರೋದು ಅಂದರೆ ನಾನು ಬಿಗ್ ಬಾಸ್ ಮನೇಲಿ ಹೇಗಿದ್ದೀನೋ ಅದು ಜನಕ್ಕೆ ಇಷ್ಟ ಆಗಿದೆಯೋ ಇಲ್ವೋ ಅನ್ನೋದೊಂದು ಕ್ವೆಶನ್ ಮಾರ್ಕ್ ಇತ್ತು. ಬಟ್ ಆಚೆ ಬಂದಮೇಲೆ ಆ ಕ್ವೆಶನ್ ಮಾರ್ಕ್ ಎಲ್ಲದಕ್ಕೂ ನನಗೆ ಆನ್ಸರ್ ಸಿಕ್ಕಿದೆ. ಜನ ನನ್ನ ಎಷ್ಟು ಇಷ್ಟಪಡ್ತಾರೆ ಅನ್ನೋದು ಕೂಡ ಗೊತ್ತಾಗಿದೆ.
ಕೊನೆ ಎಪಿಸೋಡ್ ಅಲ್ಲಿ ಒಂದು ಫ್ಯಾನ್ಸ್ ಮೀಟ್ ಅಂತ ಮಾಡ್ತಾರೆ. ಅವಾಗ್ಲೇ ನಿಮ್ಗೊಂದು ಐಡಿಯಾ ಸಿಕ್ಕಿರುತ್ತೆ ಜನ ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ. ಆ ಮೂಮೆಂಟ್ ಹೇಗೆ ಅನಿಸ್ತು ನಿಮ್ಗೆ?
ಅಷ್ಟು ದಿವಸ ಮನೇಲಿ ನಾವು ಅಂದರೆ ನಾವು ಒಂದು 20 ಜನ ಕಂಟೆಸ್ಟೆಂಟ್ಸ್ ಎಷ್ಟಿದ್ವಿ ಅಷ್ಟೇ ಜನ ಇದ್ವಿ. ಒಬ್ರು ಮುಖ ಒಬ್ರು ನೋಡ್ತಾ ಇದ್ವಿ. ಆ್ಯಂಡ್ ವಾರ ವಾರ ಒಬ್ಬೊಬ್ರು ಆದ್ಮೇಲೆ ಒಬ್ಬೊಬ್ರು ಎಲಿಮಿನೇಟ್ ಆಗ್ತಿದ್ರು. ಆಗ್ತಿದ್ದ ಹಾಗೂ ಕಮ್ಮಿ ಆಗ್ತಾ ಇತ್ತು ಜನಸಂಖ್ಯೆ. ಸಡನ್ನಾಗಿ ಅವತ್ತು ಅಷ್ಟು ಜನ ಅಲ್ಲಿ ನೋಡಿದಾಗ ಅದೊಂಥರ ಶಾಕ್ ಆಯಿತು ನನಗೆ. ಶಾಕ್ ಆಮೇಲೆ ಅದೊಂಥರ ನರ್ವಸ್ ಫೀಲ್ ಆಯಿತು ಅಷ್ಟು ಜನನ ಒಟ್ಟಿಗೆ ನೋಡಿದ್ದು. ಆ್ಯಂಡ್ ಅವರು ಹೆಸರು ಕೂಗ್ತಾ ಇದ್ದಿದ್ದು, ಆ್ಯಂಡ್ ಒಬ್ಬೊಬ್ರು ಒಂದೊಂದು ಹೋರ್ಡಿಂಗ್ಸ್ ತೊಗೊಂಬಂದಿದ್ರು, ಸಿಂಗಲ್ ಶ್ರೇಣಿ, ಲೇಡಿ ಟೈಗರ್, ಈ ಥರದ್ದೆಲ್ಲ ಒಂದೊಂದು ಟ್ಯಾಗ್ ಲೈನ್ಸ್ ಇತ್ತಲ್ಲ, ಇದನ್ನ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಜನ ನಮ್ಮನ್ನು ಎಷ್ಟು ಇಷ್ಟಪಡ್ತಿದ್ದಾರೆ ಅಂತ ಆ ಟೈಮಲ್ಲಿ ಗೊತ್ತಾಯಿತು.
ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರುವಂತಹ ಕೆಲ ಸ್ಪರ್ಧಿಗಳು ಕೆಲವರು ಮೆರವಣಿಗೆಯಲ್ಲಿ ಬ್ಯುಸಿ ಆಗಿದ್ದಾರೆ, ಇನ್ನು ಕೆಲವರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದ್ರಿ.
ನಾನು ಬಿಗ್ ಬಾಸಿಂದ ಬಂದ ತಕ್ಷಣ ಮೊದಲು ಅಂದ್ಕೊಂಡಿದ್ದೆ ನಾನು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಬೇಕು ಅಂತ ಹೇಳಿ. ಸೊ ಹಾಗೆ ಬರ್ತಿದ್ದಂಗೆ ಅಲ್ಲಿ ಹೋಗಿ ಬಂದೆ. ಅಲ್ಲಿ ಹೋಗಿ ಬಂದಮೇಲೆ ನಾನು ಇಂಟರ್ವ್ಯೂಸ್ ಕೊಡೋದ್ರಲ್ಲೇ ಸ್ವಲ್ಪ ಬ್ಯುಸಿ ಆಗಿದ್ದೀನಿ ಆ್ಯಂಡ್ ಫ್ಯಾಮಿಲಿಗೆ ಟೈಮ್ ಕೊಡ್ತಾ ಇದ್ದೀನಿ. ನೀವು ಕೇಳಿದಾಗೆ ಇವೆಂಟ್ಸ್ಗಳೆಲ್ಲ ಬಂದಿದ್ದಾವೆ, ಅದೆಲ್ಲ ಇನ್ನು ಕಮಿಂಗ್ ಡೇಸಲ್ಲಿದೆ. ಸದ್ಯಕ್ಕೆ ಯಾವುದು ಇಂಟರ್ವ್ಯೂ ಅಂದರೆ ಸದ್ಯಕ್ಕೆ ಯಾವ ಪ್ರೋಗ್ರಾಮ್ಸ್ಗಳನ್ನೂ ಒಪ್ಕೊಂಡಿಲ್ಲ. ಅಂದರೆ ನನ್ನ ಫ್ರೆಂಡ್ ಮದುವೆ ಬೇರೆ ಇದೆ ಅಂದರೆ ಇದೇ ತಿಂಗಳಲ್ಲಿ ನನ್ನ ಫ್ರೆಂಡ್ ಮದುವೆ ಇದೆ. ಸೊ ಹಾಗಾಗಿ ಅಲ್ಲಿವರೆಗೂ ನಾನು, ಹೌದು ಮಾನ್ಸಿ ಮದುವೆ ಇದೆ.
ಮಾನ್ಸಿ ಜೋಶಿನ
ಸೊ ಅವಳ ಮದುವೆ ಮುಗಿದ್ಮೇಲೆ ನಾನು ಮಿಕ್ಕಿದ್ದೆಲ್ಲ ಡೇಟ್ಸ್ಗಳನ್ನ ಕೊಟ್ಟಿದ್ದೀನಿ.
ಅವ್ರ ಎಂಗೇಜ್ಮೆಂಟ್ ಮಿಸ್ ಮಾಡ್ಕೊಂಡ್ರಿ ನೀವು.
ಹೌದು, ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ ಬೇಬಿ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಫೋನ್ ಮಾಡಿದಾಗ ಅವಳು ಹೇಳಿದ್ದಷ್ಟೇ, ನನ್ನ ಎಂಗೇಜ್ಮೆಂಟಿಗೆ ನೀನು ಇರಲ್ವಾ ಅಂತೇಳಿ ಬೇಜಾರು ಮಾಡ್ಕೊಂಡ್ಲು. ಆಮೇಲೆ ಅವಳು ಹೇಳಿದ್ಲು, ಇಲ್ಲ ಬೇಬಿ, ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮು, ಹೋಗು ಗೆದ್ದು ಬಾ ಅಂತಾನೆ ಅವಳು ಹೇಳಿ ಕಳಿಸಿದ್ದು.
ಸಣ್ಣ ಸಮಸ್ಯೆ ಇಟ್ಕೊಂಡು ಅಯ್ಯೋ ದೇವ್ರೆ ನನಗೆ ಯಾಕೆ ಈ ಥರ ಕಷ್ಟ ಕೊಟ್ಟೆ, ನನಗೆ ಮಾತ್ರ ಹೀಗೆ ಯಾಕೆ, ನಾನು ಯಾರಿಗೆ ಏನು ಮಾಡಿದ್ದೀನಿ ಅಂತ ಕೊರಗು ಅವ್ರನ್ನ ನೋಡಿದ್ದೀನಿ. ಆದರೆ ನೀವು ನಿಮ್ಮ ತಮ್ಮ 8 ತಿಂಗಳ ಮಗು ಥರ ಇದ್ರೂ ಕೂಡ ಅದನ್ನ ಎಲ್ಲೂ ಅಷ್ಟೊಂದು ಹೈಲೈಟ್ ಮಾಡಲಿಲ್ಲ, ಹೇಳ್ಕೊಂಡು ಇಲ್ಲ, ಯಾಕೆ?
ಅನ್ಕೊಂಡಿರ್ಲಿಲ್ಲ ಅವ್ನು ಹಿಂಗೆ ಹುಟ್ತಾನೆ ಅಂತ ಹೇಳಿ. ಹಿಂಗಾಯ್ತು, ಏನೂ ಮಾಡೋಕ್ಕಾಗಲ್ಲ. ಅಂದರೆ ನಮಗೆ ಬಂದಿರೋದೇ ಇಷ್ಟು ಅಂತ ಅಂದ್ಕೊಂಡು ಅವ್ನು ಇರೋಷ್ಟು ದಿವಸ ಅವನನ್ನು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ನಾವು ಅಂದ್ಕೊಂಡಿದ್ದು. ಪದೇ ಪದೇ ನಂಗೆ ಅದನ್ನು ಹೇಳ್ಕೋಬೇಕು ಅಂತ ಅನ್ಸಲ್ಲ. ಆ್ಯಂಡ್ ಎಲ್ರಿಗೂ ಗೊತ್ತಿದೆ ನನ್ನ ತಮ್ಮ ಹೇಗೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದು ಗೊತ್ತಿದ್ಮೇಲೆ ನಾನು ಪದೇ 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 ಅದು ಹೇಳೋದು ನನಗೆ ಯಾಕೋ ಅದು ಸರಿ ಅಂತ ಅನ್ಸಲ್ಲ. ಪ್ರೀತಿ ಅನ್ನೋದು ಮನ್ಸಲ್ಲಿರಬೇಕು, ಅದನ್ನು ಹೇಳಿ ಹೇಳಿ ತೋರಿಸೋ ಅಂಥದ್ದು ಅಲ್ಲ ಅಂತ ನನಗನ್ಸುತ್ತೆ. ಇಲ್ಲಿ ನಾನೊಬ್ಳೇ ನಿಭಾಯಿಸ್ತಾ ಇಲ್ಲ, ನಮ್ಮ ಅಪ್ಪ ಅಮ್ಮನೂ ನಿಭಾಯಿಸ್ತಾ ಇದ್ದಾರೆ. ಏನಂತಂದ್ರೆ ನಾವು ಮೂರು ಜನನೂ ನಿಭಾಯಿಸ್ತಾ ಇದ್ದೀವಿ ಇಲ್ಲಿ. ನಾವು ಮೂರು ಜನ ಯಾವತ್ತೂ ನಮ್ಗಿದು ಕಷ್ಟ ಅಂತ ಅನ್ಕೊಂಡಿಲ್ಲ. ಇಷ್ಟಪಟ್ಟೆ ನಾವು ಅವನ್ನ ನೋಡ್ಕೊತಾ ಇರೋದು, ಅವ್ನ ಸೇವೆ ಮಾಡ್ತಾ ಇರೋದು. ಸೊ ನಮ್ಗೆ ಯಾವತ್ತೂ ಇದು ಕಷ್ಟ ಅಂತ ಅನ್ಸಿಲ್ಲ. ಆ್ಯಂಡ್ ಇದು ನಮ್ಮ ಜವಾಬ್ದಾರಿ ಇದು. ಸೊ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ಇದನ್ನ ನಾವು ನಿಭಾಯಿಸಲೇಬೇಕು. ಆ್ಯಂಡ್ ಈ ವಿಚಾರವಾಗಿ ಒಬ್ರ ಹತ್ರ ಹೇಳ್ಕೊಳ್ಳೋದು ಮಾಡೋದು ನನಗೇನೋ ಅದು ಸರಿ ಅಂತ ಅನ್ಸಲ್ಲ. ಆ್ಯಂಡ್ ನಾವು ಅದನ್ನು ಹೇಳ್ಕೊಂಡ್ರು ಏನೂ ಚೇಂಜಸ್ ಆಗಲ್ಲ. ಇದು ನಮ್ಮ ಲೈಫ್, ನಮಗೆ ಬಂದಿರೋ ಅಂಥ ಲೈಫ್ ಇದು. ಸೊ ನಮ್ಮ ಲೈಫಲ್ಲಿ ಏನಿದೆ ನಾವು ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಹೋಗಲೇಬೇಕು. And I am okay with it. ಅದೊಂಥರ ನನಗೆ ಖುಷಿ ಇದೆ. ನನಗೆ ಅಂದರೆ ದೇವ್ರ ಕೆಲಸ ಮಾಡ್ತಿದ್ದೀನಿ ಅನ್ನೋ ಫೀಲ್ ನನಗದು.
ಅಂದ್ರೆ ಈಗ ತಮ್ಮನ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತಿರುತ್ತೆ, ಅಥವಾ ಈಗ ಬೇರೆ ಸಿಬ್ಲಿಂಗ್ಸ್ ನೋಡಿದಾಗ ಜಗಳ ಆಡ್ತಿರ್ತಾರೆ, ಇನ್ನೊಂದೇನೋ ಮಾಡ್ತಿರ್ತಾರೆ, ಈ ಥರದ್ದೆಲ್ಲ ಮೂಮೆಂಟ್ಗಳನ್ನ ನೀವು ಮಿಸ್ ಮಾಡ್ಕೊಳ್ತೀರಾ. ಆಮೇಲೆ ನಿಮ್ ತಮ್ಮನ್ ಹೀಗೆ ನೋಡ್ಬೇಕು ಅನ್ನೋದೊಂದು ಕನ್ಸು ನಿಮ್ಗೂ ಇರುತ್ತೆ, ತಂದೆ ತಾಯಿಗೂ ಇರುತ್ತೆ. ಅಂದ್ರೆ ಏನೋ ಹೇಳ್ಬಿಡ್ತಾರಲ್ಲ, ದೇವರು ಎಲ್ಲದನ್ನೂ ಕೊಡಲ್ಲ, ಏನೋ ಒಂದು ಕೊರತೆ ಇಟ್ಬಿಡ್ತಾನೆ ಅಂತ. ಇದನ್ನ ನೀವು ಯಾವ ರೀತಿ ತಗೋತೀರಾ ಅಂತ?
ಈಗ ನೀವು ಹೇಳಿದ್ದು ಅಂದರೆ ನೀವು ಈಗ ಕೇಳಿದ್ದು ನನಗೆ ಇಷ್ಟ ಆಯಿತು. ಅಂದರೆ ನಿಮ್ಗೆ ಯಾವತ್ತೂ ಅನಿಸಿಲ್ವಾ ಈ ಥರ ಬೇರೆಯವ್ರು ಹಿಂಗೆ ಜಗಳ ಆಡೋದೆಲ್ಲ ನೋಡಿದಾಗ ನನಗೆ ಹಿಂಗೆ ಇರಬೇಕಿತ್ತು ಅಂತ? ನಂಗೆ ಸುಮಾರು ಸಲ ಅನಿಸಿದೆ. ಅದೇ ಹೇಳದ್ನಲ್ಲ, ನಾನು ಅಕ್ಕ ಆಗೋ ಬದಲು ಅವನಿಗೆ ತಾಯಿ ಆಗಿದ್ದೀನಿ. ಸೊ ಅದನ್ನೆಲ್ಲ ಮಿಸ್ ಮಾಡ್ಕೋತೀನಿ. ಬಟ್ ಅದನ್ನೆಲ್ಲ ನಮ್ಮ ಗಣಿ ಇವಾಗ ಮರೆಸ್ತಾ ಬರ್ತಾ ಇದ್ದಾನೆ. ಸೊ ನನ್ನ ತಮ್ಮನಲ್ಲಿ ನಾನು ಏನೇನೆಲ್ಲ ಮಿಸ್ ಮಾಡ್ಕೊಂಡಿದ್ದೆ ಅದೆಲ್ಲ ನಮ್ಮ ಗಣಿಯಿಂದ ಸಿಗ್ತಾ ಇದೆ ನನಗೆ. ಸೊ ಹಾಗಾಗಿ ಎರಡೂ ಬ್ಯಾಲೆನ್ಸ್ ಆಗಿದೆ ಈಗ.
ನಿಮ್ಮ ಬಗ್ಗೆ ಕೆಲ ಸ್ಪರ್ಧಿಗಳು ಇಂಟರ್ವ್ಯೂನಲ್ಲಿ ಮಾತಾಡಿದ್ದಾರೆ, ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾನು ಏನು ಕೇಳೋವಂಥದ್ದು ಏನೂ ಇಲ್ಲ. ಯಾಕೆಂದರೆ ನೋಡಿ, ಆ ಮನೇಲಿ ಒಬ್ರು ತಪ್ಪು ಹುಡುಕಿ ಹೊರಗೆ ಹಾಕೋದೇ ಕೆಲಸ. ನಾವು ಹೋಗಿರೋದೇ ಅದಕ್ಕೆ. ಅಂದರೆ ಯಾರು ಒಬ್ರು ತಪ್ಪು ಕಂಡು ಹಿಡಿದು ಅವ್ರನ್ನ ಹೊರಗೆ ಕಳ್ಸೋದೇ ನಮ್ಮ ಕೆಲಸ ಆಗಿರುತ್ತೆ. ಸೊ ಹೀಗಿರೋವಾಗ ಪಾಸಿಟಿವು ಮಾತಾಡ್ತಾರೆ, ನೆಗೆಟಿವು ಮಾತಾಡ್ತಾರೆ. ನೀನು ಪಾಸಿಟಿವ್ನ ಹೇಗೆ ಅಕ್ಸೆಪ್ಟ್ ಮಾಡ್ತೀಯೋ ನೆಗೆಟಿವ್ನ ಕೂಡ ಹಾಗೆ ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಸೊ ನೀನು ಬರೀ ನನ್ನ ಬಗ್ಗೆ ಪಾಸಿಟಿವೇ ಮಾತಾಡಬೇಕು ಅಂತ ಹೇಳೋಕ್ಕೂ ಆಗಲ್ಲ. ಅವ್ರಿಗೆ ಅನ್ಸಿದ್ದನ್ನು ಅವ್ರು ಹೇಳಿದ್ದಾರೆ ಆ್ಯಂಡ್ ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ.
ಸಿನಿಮಾ ರಿಲೀಸ್ ಆಗತ್ತೆ ಅಂತ ಹೇಳಿದ್ರಿ, ಈ ಸಿನಿಮಾ ಬಗ್ಗೆ ಮಾಹಿತಿ ಕೊಡ್ಬೋದಾ? ಯಾವಾಗ ರಿಲೀಸ್ ಆಗತ್ತೆ, ಏನ್ ಕತೆ ಅಂತ?
ಇದನ್ನು ಟೀಮೇ ಹೇಳ್ತಾರೆ, ಅಂದರೆ ಸದ್ಯಕ್ಕೆ ನಾನು ರಿವೀಲ್ ಮಾಡೋ ಹಾಗಿಲ್ಲ ಏನೂ.
ಓಕೆ, ಆದಷ್ಟು ಬೇಗ ಹಾಗಾದ್ರೆ ಬೆಳ್ಳಿ ಪರದೆ ಮೇಲೆ ಕಾಣಿಸೋದು ಪಕ್ಕ.
ಹೌದು,
ಓಕೆ, ನೀವು ದೇವ್ರ ನಂಬ್ತೀರಾ? ದೇವರಿಂದ ನಿಮ್ಮ ಬದುಕಿನಲ್ಲಿ ಏನಾದರೂ ಪವಾಡ ಏನಾದರೂ ಆಗಿದೆಯಾ?
ನಾವು ಮಾಡೋ ಕೆಲಸನೇ ದೇವರು. ನಾವು ಮಾಡೋ ಕೆಲಸನ ನಾವು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತ ಅದು ನಮಗೆ ಯಶಸ್ಸು ತಂದುಕೊಡುತ್ತೆ.
ಓಕೆ, ಅದಂತೂ ದೇವರು ಒಂದೊಂದು ಪರ್ಟಿಕ್ಯುಲರ್ ಆಗಿ ಈ ದೇವಿ ಆರಾಧನೆ ಅಂತ ಹೇಳ್ತಾ ಕೆಲವರು ಮಾಡ್ತಾರೆ. ನಿಮ್ಗೆ ಆ ಥರ ಮಾಡಿ ಏನಾದರೂ ಮ್ಯಾಜಿಕ್ ಏನಾದ್ರು ಆಗಿದ್ದಿದ್ಯಾ, ಮಿರಾಕಲ್?
ನಾನು ಸಾಯಿಬಾಬನ್ ತುಂಬ ನಂಬ್ತೀನಿ, ಮತ್ತು ತಾಯಿ ಚಾಮುಂಡೇಶ್ವರಿನ ತುಂಬ ನಂಬ್ತೀನಿ. ಸೊ ಎಸ್, ನನ್ನ ಲೈಫಲ್ಲಿ ಒಂದು ಚೇಂಜಸ್ ಆಗಿದೆ ಅಂತಂದರೆ ದೇವರಿಂದನೇ.
ಓಕೆ, ಅಂದ್ರೆ ರಿಚುವಲ್ಸ್ ಏನಾದರೂ ಇದೆಯಾ, ವ್ರತ, ಪೂಜೆ ಆ ಥರ?
ಡೈಲಿ ಬೆಳಿಗ್ಗೆ ಪೂಜೆ ಅಂತೂ ಮಾಡ್ತೀನಿ.
ಓಕೆ, ಇಲ್ಲಿಯವರೆಗೆ ನೀವು ನಿಮ್ಮ ಜೀವನದಲ್ಲಿ ಕಲಿತ ಪಾಠ ಏನು?
ಗೆಲ್ಲಬೇಕು ನಿಜ, ಗೆಲ್ಲೋದಕ್ಕೆ ನಾವು ಹೋಗೋ ದಾರಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಓಕೆ, ಕಲಾವಿದರು ಒಂದು ಪ್ರಾಜೆಕ್ಟ್ ಆದ್ಮೇಲೆ ಇನ್ನೊಂದು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ಕೆಲವೊಮ್ಮೆ ಗ್ಯಾಪ್ ತಗೋಬೇಕಾಗತ್ತೆ, ಇನ್ನು ಕೆಲವೊಮ್ಮೆ ಅವ್ರಿಗೆ ಸರಿಯಾದ ಪ್ರಾಜೆಕ್ಟ್ಗಳು ಸಿಗೋದಿಲ್ಲ. ಆ ಮಧ್ಯದ ಹಂತ ಇದೆಯಲ್ಲ, ತುಂಬಾ ಒಂಥರ ತಾಳ್ಮೆ ತಗೋಬೇಕು. ಇದ್ರ ಬಗ್ಗೆ ಏನ್ ಯೋಚನೆ ಮಾಡ್ತೀರಾ? ಯಾಕಂದ್ರೆ ಬೇರೆ ಫೀಲ್ಡ್ ಅಲ್ಲಿ ಇದ್ದವರಿಗೆ ಮಂತ್ಲಿ ಮಂತ್ಲಿ ಸಂಬಳ ಆಗುತ್ತೆ, ಕಲಾವಿದ್ರಿಗೆ ಹಂಗ ಆಗಲ್ಲ. ಎಲ್ಲ ಒಂದ್ ಕಡೆ ಅವ್ರು ಅದೇ ಟೈಮಲ್ಲಿ ಡಿಪ್ರೆಷನ್ ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಕೆಲಸನೇ ಇಲ್ಲದೆ ಮನೇಲಿ ಊಟ ಮಾಡ್ಕೊಂಡು ತಿನ್ಕೊಂಡು ಇರೋದು ಅಂದ್ರೆ ಹೆಂಗೆ?
ಈಗ ನಾವೊಂದು ಹಿಟ್ ಪ್ರಾಜೆಕ್ಟ್ ಕೊಟ್ಟಿರ್ತೀವಿ, ಜನರ ಎಕ್ಸ್ಪೆಕ್ಟೇಷನ್ಸು ನಮ್ಮ ಮೇಲೆ ತುಂಬ ಜಾಸ್ತಿ ಆಗಿರುತ್ತೆ. ಈ ಪ್ರಾಜೆಕ್ಟ್ ಆದಮೇಲೆ ನೆಕ್ಸ್ಟ್ ಅವ್ರು ಯಾವ ಪ್ರಾಜೆಕ್ಟ್ ಮಾಡ್ತಾರೆ ಅಂತ ಹೇಳಿ ಅವರು ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಹೀಗಿರೋವಾಗ ನೀವು ಒಳ್ಳೆ ಪ್ರಾಜೆಕ್ಟ್ಗೋಸ್ಕರ ವೆಯ್ಟ್ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಅರ್ಜೆಂಟಲ್ಲಿ ಯಾವ್ದ್ಯಾವುದೋ ಪ್ರಾಜೆಕ್ಟ್ ಕಮಿಟ್ ಆಗೋ ಬದಲು ವೆಯ್ಟ್ ಮಾಡಿ ಒಳ್ಳೆ ಪ್ರಾಜೆಕ್ಟಿಗೆ ಕಮಿಟ್ ಆಗೋದು ಒಳ್ಳೇದು ಅಂತ ಹೇಳಿ ನನಗನ್ಸುತ್ತೆ. ಸೊ ಹಂಗಾದಾಗ ಏನಾಗುತ್ತೆ ಅಂತಂದರೆ, ಫ್ಯಾನ್ಸ್ ನಿಮ್ಮನ್ನು ಏನಾಗಿ ಅಂದರೆ ಫ್ಯಾನ್ಸ್ ನಿಮ್ಮಲ್ಲಿ ಏನು ಎದುರು ನೋಡ್ತಾ ಇರ್ತಾರೆ ಅದು ಅವ್ರಿಗೆ ಸಿಗುತ್ತೆ, ಮತ್ತೆ ನೀವಲ್ಲಿ ಅವ್ರಿಗೆ ಇಷ್ಟ ಆಗ್ತೀರಾ ಅಂತ ನನಗನ್ಸುತ್ತೆ.
ನೀವು ಇವಾಗ ಹೀರೋಯಿನ್ ಆಗಿದ್ದೀರಾ ಅಥವಾ ಇಂಡಸ್ಟ್ರಿ ಇದ್ದೀರಾ ಅಂದ ಕೂಡಲೇ ಜನ ನಿಮ್ ಲೈಫ್ ಈಸಿ ಅಂತ ಅನ್ಕೊಂಡ್ಬಿಡ್ತಾರೆ. ಈ ಸೆಲೆಬ್ರಿಟಿ ಅನ್ನೋ ಟ್ಯಾಗ್ ಲೈನ್ ಇದೆಯಲ್ಲ, ಇದನ್ನ ನಿಭಾಯಿಸೋದು ಎಷ್ಟು ಕಷ್ಟ ಅಂತ?
ಈಸಿ ಅಂತೂ ಇಲ್ಲ. ನೀವೆಲ್ಲ ಹೇಗೆ ಲೈಫ್ನ ಲೀಡ್ ಮಾಡ್ತಿರ್ತೀರೋ ನಾವು ಹಾಗೆ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ. ನಾವುಗಳು ಸ್ವಲ್ಪ ಜನಕ್ಕೆ ಬೇಗ ರೀಚ್ ಆಗ್ತೀವಿ, ಯಾಕೆಂದರೆ ನಾವೊಂದು ಲೈಮ್ ಲೈಟಲ್ಲಿ ಇರೋದ್ರಿಂದ ಬೇಗ ಜನಕ್ಕೆ ರೀಚ್ ಆಗ್ತೀವಿ ಅನ್ನೋದು ಬಿಟ್ಟರೆ ನಿಮ್ಮ ಲೈಫ್ ಹೇಗಿರುತ್ತೋ ನಮ್ಮ ಲೈಫು ಹಾಗೆ ಇರುತ್ತೆ. ಸೊ ಅದರಲ್ಲಿ ಏನು ಡಿಫ್ರೆನ್ಸ್ ಅಂತ ನನಗನ್ಸಲ್ಲ.
ನೀವು ಬಿಗ್ ಬಾಸ್ ಮನೇಲಿದ್ರಿ, ತಂದೆ ತಾಯಿ ಹೊರಗಡೆ ಇದ್ರು, ಅವರಿಗೆ ಇಂಡಸ್ಟ್ರಿ ಬಗ್ಗೆ ಗೊತ್ತಿರಲ್ಲ. ಈಗ ನಿಮ್ಮ ಬಟ್ಟೆಗಳು ಕೊಡೋದಿರ್ಬೋದು, ನಿಮ್ಮ ಅಗತ್ಯತೆಗಳನ್ನ ಪೂರೈಸಬೇಕು, ಅವರ ಎಫರ್ಟ್ ಬಗ್ಗೆ ಹೇಳ್ಬೋದಾ?
ನಾವು ಒಳಗಿರ್ತೀವಿ, ಆಚಿನ ಸಂಪರ್ಕ ಇರಲ್ಲ, ಹೊರಗೆ ಏನು ನಡೀತಿರುತ್ತೆ ಏನು ಎತ್ತ ನಮ್ಗೆ ಏನೂ ಗೊತ್ತಿರಲ್ಲ. ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡು ನಮ್ಗೆ ಇದು ಬೇಕು ಕಳಿಸ್ಕೊಡಕ್ಕೆ ಹೇಳಿ ಅಂತ ಹೇಳಿ ಹೇಳಿರ್ತೀವಿ. ಬಟ್ ನಾವು ಒಳಗಡೆ ಏನು ಹೋರಾಡ್ತಿರ್ತೀವೋ ಹೊರಗಡೆ ಇದ್ದು ನಮ್ಕಿನ್ನ ಡಬಲ್ ಹೋರಾಟ ನಡೆಸೋದೆ ಅವ್ರುಗಳು. ಪ್ರತಿಯೊಂದು ಮ್ಯಾನೇಜ್ ಮಾಡಬೇಕು, ನಮಗೆ ಪ್ರತಿಯೊಂದು ತೊಗೊಂಬಂದು ಕೊಡಬೇಕು. ಆ್ಯಂಡ್ ಇಲ್ಲಿ ಬೇರೆ ಬೇರೆ ಏನೇನು ಕಮಿಟ್ಮೆಂಟ್ಸ್ಗಳಿದೆ ಅದೆಲ್ಲದನ್ನೂ ಫುಲ್ಫಿಲ್ ಮಾಡಬೇಕು. ಸೊ ಹಾಗಾಗಿ ನಾನು ಅಂದ್ಕೊಳ್ಳೋದು ನಮ್ಗಲ್ಲಿ ಎಷ್ಟು ಟಾಸ್ಕ್ ಇರುತ್ತೋ ಅವ್ರ ಡಬಲ್ ಟಾಸ್ಕ್ ಇಲ್ಲಿ ಇವ್ರಿಗಿರುತ್ತೆ ಅಂತ.
ಈ ಕ್ಷಣ ಏನ್ ಅನ್ಸುತ್ತೆ ಈಗ ಬಿಗ್ ಬಾಸ್ ಮನೆಯೆಲ್ಲ ಮುಗಿಸ್ಕೊಂಡು ಬಂದಿರೋದು, ನೆಕ್ಸ್ಟ್ ಮತ್ತೆ ಪ್ರಾಜೆಕ್ಟ್ಗಳನ್ನ ಮಾಡ್ಬೇಕು, ಬಟ್ ನಿಮ್ ತಲೆಯಲ್ಲಿ ಇವಾಗ ಏನ್ ಓಡ್ತಾ ಇದೆ?
ಈಗ ಸದ್ಯಕ್ಕೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದೆ ಅಷ್ಟೆ.
ಓಕೆ, ಅಂದ್ರೆ ಪ್ರಾಜೆಕ್ಟ್ಗಳು ತಗೊಳ್ಬೇಕಾದ್ರೆ ಇದೇ ತರ ಪ್ರಾಜೆಕ್ಟ್ ತಗೋಬೇಕು, ಹೀಗ್ ಮಾಡ್ಬೇಕು, ಆ ತರ ಕನ್ಸಿದ್ಯಾ, ಏನ್ ಕತೆ?
ನನ್ನ ಮನ್ಸಿಗೆ ಇಷ್ಟ ಆಗೋ ಥರ ಪ್ರಾಜೆಕ್ಟ್ ಸಿಕ್ಕಿದ್ರೆ ನಾನು ಖಂಡಿತ ಮಾಡ್ತೀನಿ.
ಅಂದ್ರೆ ಪರ್ಟಿಕ್ಯುಲರ್ ಯಾವ್ದಾದ್ರು ಪಾತ್ರಗಳು ಎದುರು ನೋಡ್ತಿದ್ದೀರಾ, ಇದೇ ತರ ಇರಬೇಕು ಪಾತ್ರಗಳು ಅಂತ?
ಸ್ವಲ್ಪ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ನ ಮಾಡಬೇಕು ಅಂತ ಇದ್ದೀನಿ.
ಓಕೆ, ಬಿಗ್ ಬಾಸ್ ಮನೇಲಿದ್ದಾಗ ನೀವು ಅವ್ರಿಗೆ ಬಕೆಟ್ ಹಿಡಿತೀರಾ, ಇವ್ರಿಗೆ ಬಕೆಟ್ ಹಿಡಿತೀರಾ ಅಂತ ಹೇಳಿದ್ರಿ, ಆದ್ರೆ ಹೊರಗಡೆ ಹೇಳಿಲ್ಲ ಅಂತ ಹೇಳಿದ್ರಿ ಅನ್ನೋ ಒಂದು ಆರೋಪ ಬಂದಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ನಾನು ಶಿಶಿರ್ ಹತ್ರ ಮಾತಾಡೋವಾಗ ಇವ್ರು ಅವ್ರಿಗೆ ಪ್ರೈಸ್ ಮಾಡ್ತಾರೆ, ಅವ್ರು ಇವ್ರಿಗೆ ಪ್ರೈಸ್ ಮಾಡ್ತಾರೆ, ಮಧ್ಯದಲ್ಲಿ ನಾನು ಏನು ಅಂತ ಹೇಳಿ ಕೇಳಿದ್ದೀನಿ. ಅದು ಬಿಟ್ಟರೆ ನನಗೆ ನಾನೇ ಬಿಗ್ ಬಾಸ್ ಮನೇಲಿ ಮಾತಾಡ್ಕೊಳ್ಳೋವಾಗ ಮಿರರ್ ಮುಂದೆ ಇವ್ರು ಅವ್ರಿಗೆ ಬಕೆಟು ಅವ್ರು ಇವ್ರಿಗೆ ಬಕೆಟು ಅಂತ ಹೇಳಿದ್ದೀನಿ ಹೊರತು ನಾನು ಹೋಗಿ ಯಾವುದೇ ವ್ಯಕ್ತಿ ಹತ್ರ ಹೋಗಿ ಅವ್ರು ಇವ್ರಿಗೆ ಬಕೆಟ್ ಹಿಡಿತಾರೆ ಇವ್ರು ಅವ್ರಿಗೆ ಬಕೆಟ್ ಹಿಡಿತಾರೆ ಅಂತ ಹೇಳಿಲ್ಲ. ಇದು ನನಗೆ ನಾನೇ ಮಾತಾಡ್ಕೊಂಡಿರೋ ಮಾತು. ನನಗೆ ನಾನೇ ಮಾತಾಡ್ಕೊಂಡು ಇರೋ ಮಾತನ್ನ ನಾನು ಹೇಳಿದ್ದೀನಿ ಅಂತ ಹೇಳಿ ಇದು ವೈರಲ್ ಆಗಿದೆ. ಸೊ ಇದಕ್ಕೆ ನಾನೇನು ಹೇಳೋಕ್ಕಾಗಲ್ಲ. ಬಟ್ ನಾನು ಇವರಿಬ್ಬರು ಒಬ್ರಿಗೊಬ್ರು ಬಕೆಟ್ ಹಿಡಿತಾರೆ ಅಂತ ನಾನು ಯಾರ ಹತ್ರನೂ ಹೇಳಿ ನಾನು ಯಾರಿಗೂ ಅದನ್ನು ಇನ್ಫ್ಲೂಯೆನ್ಸ್ ಮಾಡಿಲ್ಲ. ನೀವು ನೋಡಿರ್ಬೋದು, ಎಪಿಸೋಡ್ಸ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ನಾನು ಅದನ್ನು ಹೋಗಿ ಮಿರರ್ ಮುಂದೆ ಮಾತಾಡಿರೋದನ್ನು ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿರೋದು. ಅದು ಬಿಟ್ಟು ನಾನು ಯಾರ ಹತ್ರನೂ ಹೋಗಿ ಇದನ್ನು ಹೇಳಿಲ್ಲ.
ಅಂದ್ರೆ ಈಗ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ನೀವು ಏನು ಕೆಲವೊಂದ್ಸಲ ಹೇಳಿರಲ್ಲ, ಸುಮ್ಮನೆ ಏನೋ ಒಂದಷ್ಟು ಕ್ರಿಯೇಟ್ ಮಾಡ್ಬಿಡ್ತಾರೆ, ನೆಗೆಟಿವ್ ಮಾಡ್ತಾರೆ, ಆರೋಪ ಮಾಡ್ತಾರೆ, ಟ್ರೋಲ್ ಮಾಡ್ತಾರೆ, ಇದಕ್ಕೇನ್ ಹೇಳ್ತೀರಾ?
ಏನು ಹೇಳೋಕ್ಕಾಗಲ್ಲ ಅವ್ರಿಗೆ. ಅವ್ರ ವ್ಯೂಸ್ಗೋಸ್ಕರ ಇದನ್ನೆಲ್ಲ ಮಾಡಿರ್ತಾರೆ, ಅಥವಾ ನಮ್ಮನ್ನು ಕೆಳಗೆ ಹಾಕಬೇಕು ಅಂತ ಹೇಳಿ ಹಿಂಗೆಲ್ಲ ಮಾಡಿರ್ತಾರೆ. ಇಂಥವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ. ಓಕೆ, ಮಾಡ್ತೀರಾ ಮಾಡಿ ಅಂದ್ಕೊಂಡು ಸುಮ್ಮನಾಗ್ಬೇಕಷ್ಟೆ.
ಧನ್ರಾಜ್ ಜೊತೆ ನೀವು ಒಂದು ವೆಬ್ ಸೀರೀಸ್ ಮಾಡ್ತೀರಾ, ಅದು ಒಂದೇ ದಿನದ ಕೆಲಸ. ಅದ್ರ ಹೊರಗಡೆ ನಿಮಗೆ ಮೊದಲೇ ಪರಿಚಯ ಇತ್ತು, ಮದುವೆ ಪ್ರಪೋಸಲ್ವರೆಗೆ ಹೋಗಿತ್ತು, ಈ ರೀತಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಂಟೆಂಟ್ ವೈರಲ್ ಆಗಿದೆ. ಅಂದ್ರೆ ಏನೋ ವಿಷಯ ಗೊತ್ತಿಲ್ಲದೆ ಈ ಥರ ಕಂಟೆಂಟ್ಗಳನ್ನ ವೈರಲ್ ಮಾಡಿಬಿಡ್ತಾರೆ. ಇದು ನಿಜವಾಗ್ಲೂ ನಿಮ್ಮ ವೈಯಕ್ತಿಕ ಜೀವನಕ್ಕೆ ಎಫೆಕ್ಟ್ ಆಗುತ್ತೆ ಅಂತ ಅವ್ರು ಯೋಚನೆ ಮಾಡೋದಿಲ್ಲ. ಏನ್ ಹೇಳ್ತೀರಾ?
ಅದನ್ನ ಅಂದರೆ ನಂದು ಧನರಾಜ್ದು ಮೊದಲಿಗೆ ನಾನು ಕ್ಲಿಯರ್ ಮಾಡಿಬಿಡ್ತೀನಿ. ನಾನು ಅವರು ಒಂದು ವೆಬ್ ಸೀರೀಸ್ ಮಾಡಿದ್ವಿ. ಅದರಲ್ಲಿ ನಾನು ಒಂದೇ ದಿವಸ ಅವ್ರನ್ನ ನೋಡಿದ್ದು, ಒಂದೇ ದಿವಸ ಅವ್ರ ಜೊತೆ ನಾನು ಶೂಟ್ ಮಾಡಿದ್ದು. ಅದಾದಮೇಲೆ ನನಗೆ ಅವ್ರ ಪರಿಚಯನೇ ಇಲ್ಲ. ಆ್ಯಂಡ್ ಅವ್ರು ಬಿಗ್ ಬಾಸಿಗೆ ಬರ್ತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ.
ಸಡನ್ನಾಗಿ ಇದನ್ನೆಲ್ಲ ಹೊರಗೆ ಬಂದ್ಮೇಲೆ ಕೇಳಿದ್ಮೇಲೆ ನನಗೊಂಥರ ನಗು ಬಂತು, ನನಗೆಲ್ಲ ಅವ್ರ ಜೊತೆ ಮದುವೆ ಫಿಕ್ಸ್ ಆಗಿತ್ತು ಅಂತೇಳಿ. ಆ್ಯಕ್ಚುಲಿ ಆ ಒಂದು ವೆಬ್ ಸೀರೀಸಲ್ಲಿ ಅವರು ಅಂದರೆ ಹೆಣ್ಣು ನೋಡೋಕ್ಕೆ ಅಂತ ನಮ್ಮ ಮನೆಗೆ ಬಂದಿರ್ತಾರೆ ಹೊರತು ಬೇರೆ ಇನ್ನೇನೂ ಇಲ್ಲ. ಸೊ ಇದು ಗೊತ್ತಿಲ್ಲ ಏನಕ್ಕೆ ಈ ರೀತಿಯೆಲ್ಲ ಅವ್ರದ್ದೇ ಆದ ಒಂದು ಓನ್ ಕಲ್ಪನೆ, ಓನ್ ಊಹಾಪೋಹ ಮಾಡ್ಕೊಂಡು ಈ ರೀತಿಯೆಲ್ಲ ಕಂಟೆಂಟ್ಸ್ಗಳನ್ನ ಮಾಡ್ತಾರೆ, ನಂಗೆ ಗೊತ್ತಿಲ್ಲ.
ಅಂದ್ರೆ ಈಗ ನಾ ಮೊದ್ಲೇ ಹೇಳ್ದಂಗೆ ಲಿಂಕ್ ಅಪ್ ಶುರು ಮಾಡ್ಬಿಡ್ತಾರೆ. ಈಗ ಧನರಾಜ್ ಅಂತಲ್ಲ, ಬೇರೆ ಒಂದು ಹೀರೋ ಜೊತೆಗೂ ಲಿಂಕ್ ಅಪ್ ಶುರು ಮಾಡ್ಬಿಡ್ತಾರೆ. ಅವ್ರಿಗೇನೋ ನೋಡಕ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನೋ ದೃಷ್ಟಿಗೆ. ಬಟ್ ನಿಮ್ಮ ಲೈಫ್ ಮೇಲೆ ಎಫೆಕ್ಟ್ ಬೀಳಲ್ವಾ, ಏನ್ ಕತೆ ಅಂತ?
ಸಿ, ನಮ್ಮ ಜೊತೆ ಇರೋರಿಗೆ, ನಮ್ಮ ಕ್ಲೋಸ್ ಸರ್ಕಲ್ಸ್ಗೆ ಗೊತ್ತಿರುತ್ತೆ ನಾವು ಏನು ಎತ್ತ ಅಂತ ಹೇಳಿ. ಸೊ ಹಾಗಾಗಿ ಯಾರು ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಸಿ, ಇವಾಗ ನನಗೇನು ಮ್ಯಾಟರ್ ಆಗುತ್ತೆ ಅಂತಂದರೆ, ನನಗೆ ನನ್ನ ಫ್ಯಾಮಿಲಿ ತುಂಬ ಮ್ಯಾಟರ್ ಆಗ್ತಾರೆ, ನಮ್ಮ ಮನೆಯವ್ರು ಏನು ಅನ್ಕೋತಾರೆ ಅನ್ನೋದು. ಅದು ಬಿಟ್ಟು ನಾನು ಬೇರೆ ಇನ್ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ.
ಓಕೆ, ವೀಕ್ಷಕರಿಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಪಾರು ಆಗಿ ನನ್ನನ್ನು ನಿಮ್ಮ ಮನೆ ಮಗಳಾಗಿ ಸ್ವೀಕರಿಸಿದ್ರಿ, ತುಂಬ ಸಪೋರ್ಟ್ ಮಾಡಿದ್ರಿ. ಈಗ ಮೋಕ್ಷಿತ ಆಗಿ ಇನ್ನಷ್ಟು ಪ್ರೀತಿ ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ thank you, thank you so much. ಯಾಕೆ ಅಂತಂದರೆ ಬಿಗ್ ಬಾಸ್ ಜರ್ನಿ ಅಷ್ಟು ಈಸಿ ಇರಲಿಲ್ಲ ನನಗೆ, ಒಳಗಡೆ ಹೊರಗಡೆ ಕೂಡ ಅದಷ್ಟು ಈಸಿ ಇರಲಿಲ್ಲ. ಬಟ್ ನನ್ನನ್ನು ಫೋರ್ತ್ ಪೊಸಿಷನಲ್ಲಿ ಕರ್ಕೊಂಡು ಹೋಗಿ ಕೂರಿಸಿರೋದೇ ನೀವು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ಗೆ ನಾನು ಸದಾ ಚಿರಋಣಿ. Thank you, thank you so much.
Panchami talks ಜೊತೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀರಾ. Thank you, thank you so much. ಆದಷ್ಟು ಬೇಗ ಬೆಳ್ಳಿ ಪರದ ಮೇಲೆ ಕಾಣಿಸ್ಕೊಳ್ಳಿ ಅಂತ ಹಾರೈಸ್ತೀವಿ. Thank you.